ಪ್ರೇಮ ಸಂಘ ಅನ್ನುವಂಗ ನಾ ಯಾರಿಗೂ ಉದ್ರಿ ಕೊಡೋದಿಲ್ಲ, ರೊಕ್ಕ ಕೊಟ್ಟ ಒಯ್.
ಹೌದಾ? ನನಗೆ ಎದಕ್ ಉದ್ರಿ ಕೊಡಂಗಿಲ್ಲ ಅದನ್ನ ಹೇಳು.
ನಿನಗೆ ಉದ್ರಿ ಕೊಟ್ರ ಮೈಲಾರ್ಲಿಂಗ ತಿರುಪತಿ ವೆಂಕಟೇಶಿಗೆ ರೊಕ್ಕ ಕೊಟ್ಟಂಗ ಆಕೈತೆ.
ಅಂದ್ರ
ಅಂದ್ರೇನ, ಮೈಲಾರ್ಲಿಂಗ ತಿರುಪತಿ ವೆಂಕಟೇಶಿಗೆ ಏಳು ಕೋಟಿ ರೊಕ್ಕ ಕೊಟ್ಟಿದ್ದ. ಹೊಳ್ಳಿ ಕೇಳಾಕ ಹೋದ್ರ ಏನಂದ ಗೊತ್ತೈತಿ ವೆಂಕಟೇಶ?
ಏನಂದ?
ಗೋವಿಂದ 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 ಅಂದ.
ಹೌದಾ? ಆಗ ಆ ಮೈಲಾರಿಂಗ ಏನ್ ಮಾಡ್ತಿದ್ದ?
ಏನ್ ಮಾಡ್ತಾನ? ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿಗೋ ಏಳು ಕೋಟಿ ಏಳು ಕೋಟಿ ಏಳು ಕೋಟಿಗೋ ಮೈಲಾರ್ಲಿಂಗ ನಾವ. ತಿರುಪತಿ ವೆಂಕಟೇಶ ಗೋವಿಂದ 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 ನಾವ.
ಹೌದಾ? ಆಗ ಆ ಮೈಲಾರಿಂಗ ಮುಂದೇನ ಮಾಡಿದ?
ಏನ್ ಮಾಡ್ತಾನ? ಆ ಗೊಡಚಿ ವೀರಭದ್ರೇಶ್ವರನ ಹತ್ತಿರವಾದ.
ಅಲ್ಲಿಗೆ
ಅವ ಅಲ್ಲಿಗೆ ಯಾಕೆ ಹೋದ?
ಆ ವೀರಭದ್ರ ನಡುವಾಗಿ ರೊಕ್ಕ ಕೊಡ್ಸಿದ್ದ, ಅದಕ್ಕ ಅವನು ಕೇಳಾಕ ಹೋದ.
ಹೌದಾ?
ಅವೇನಂದ
ಹಂಗಂದ್ರ ನನಗೀಗ ಅದನ್ನ ಸೀರೆ ಉದ್ರಿ ಕೊಡಮ್ಮ.
ಅವೇನಂದ ಅವೇನಂದ?
ಹೌದಾ? ಅವ ಏನಂದ?
ಹಾ ವೀರ, ಹಾ ಸರ್ಪ, ನಾ ನಡುವಾಗಿ ರೊಕ್ಕ ಕೊಡ್ಸಿದ್ರೆ ಏನಾತಪ್ಪ? ಆ ಕೊಡ್ಲಿಕ್ಕೆ ನಾನಾರ ಏನ್ ಮಾಡ್ಲಿ? ಕಡೆ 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 ಒಂದ ಕಡೆಗಾಗಿ ಹೋಗ್ಬಿಟ್ಟ. ಅದಕ್ಕೆ ನೀವೀಗ ರೊಕ್ಕ ಕೊಟ್ಟು ಸೀರೆ ಜಂಪರ್ ಒಯ್.
ನೋಡು, ಈಗ ನನ್ ಕಡೆ ಸ್ವಲ್ಪ ರೊಕ್ಕ ಅದಾವ, ಅದಕ್ಕ ನನಗೆ ಉದ್ರಿ ಕೊಡ ಅಂದ್ರ ನೀ ಕೊಡವಲ್ಲಿ.
ಯಾಕ್ಲೇ ಚಂದ್ರಿ, ನಾನೇನ ಸೌದತ್ತಿ ಅಲಂ ಕೂಡ ಕಳಿಸ್ಬೇಕಂತ ಮಾಡೀನ?
ಎದಕ್ಕ?
ನಾನು ಮುಂದ್ ಮುಂದೆ ಯಾಕಯ್ಯ ಜೋಗಯ್ಯ ಯಾಕಯ್ಯ ಜೋಗಯ್ಯ ಅನ್ನ ಹಚ್ಚ, ನೀ ಹಿಂದಿಂದ ಊದ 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 ಅನ್ಬೇಕಂತ ಮಾಡೀನ?
ಏಕ ಹಿಡಿಬೇಡ ಮಾಸ್ತರ, ಮ್ಯಾಲ ನೋಡು ಕಾಡ್ತ.
ನೋಡು, ಈಗ ನೀ ಕೊಡ್ತಿದ್ರ ಕೊಡು, ಇಲ್ಲ ಅಂತಂದ್ರ ನಾ ಮನೆಗೆ ಹೋಗ್ತೀನಿ.
ए चंदू भाई, तुम मत जावे, तुम्हारा वास्ते अच्छी अच्छी साड़ी ತಂದಿದಾव. ये है मैसूर सिल्क, ये है कांचीपुरम, ये देखो चढ़चन साड़ी तुम्हारा देखो, औन औन अच्छा लगता है.
ದೋಸ್ತ ಹೊಡೆದು ಬಿಡದಿ ಓ ಮತ್ತ. ಹೌದು, ಈ ಸೀರೆ ಜಂಪರ್ಗ ಎಷ್ಟು ಕೊಡ್ಬೇಕು ಮತ್ತ ರೊಕ್ಕನ?
ಒಂದು ಸೀರೆಗೆ ಏಕ್ ಸೌ ಏಕ್ ರೂಪಾಯಿ, ಒಂದು ಜಂಪರ್ಕ ಬಾರ್ ರೂಪಾಯಿ, ಅಂದ್ರ ಸೀರೆಗೆ ನೂರ ಒಂದ, ಜಂಪರ್ಕ ಹನ್ನೆರಡು.
ಕಡಿಮೆ ಇಟ್ಕೋ, ಅತ್ತಿ ಹೋಗ್ಬಿಡ್ತಾನ. ಈ ಮರ್ತಿ
ನಾ ಅಂಕರ ಜಂಪರ್ ಅಂಕರ ಒಟ್ಟ ಬಿಡಂಗಿಲ್ಲ, ಇನ್ನ ಸೀರೆ ಬಿಡ್ತೀನಿ.
ಹಂಗ ಬಿಡಾಕ್ ಬರುದಿಲ್ರಿ. ಸೀರೆ ಒಳಗ್ ಬೇಕಾರ ಒಂದ್ ಬಿಡ್ತಾನ, ಆದ್ರ ಜಂಪರ್ದಾಗ ಬಿಡುದಿಲ್ಲ, ಎರಡು ಹಿಡ್ದ ಬಿಡ್ತಾನ.
ಬೇಕಾರ ಸೀರೆ ಒಳಗ್ ಒಂದ್ ಬಿಡ್ತೀನಿ, ಜಾಂಪರ್ ಮಾತ್ರ ಬಿಡಂಗಿಲ್ಲ.
ಚಂದು, ಇದ ಸೀರೆ ಜಂಪರ್ ಹುರುಪ್ನಾಗ ಒಗಿವ ಅಂತ ಗೆಚ್ಚ ಗಲಗಲೆ.
ಅತಿ ಬಲ.